ಯಾವುದೇ ಕಾರಣಕ್ಕೂ ಸಿದ್ದರಾಮಣ್ಣವರಾಗಿ ಸಿದ್ದರಾಮಣ್ಣವರು ಬಿಟ್ಟುಕೊಟ್ರೆ ಮಾತ್ರ DK Shivakumar ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗ್ತಾರೆ. ಸಿದ್ದರಾಮಣ್ಣವ್ರು ನಿಲ್ಸಕ್ಕಂತ ಹೋದರೆ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಉಳಿಯಲ್ಲ.
ಒಂದು ಕಡೆ ಜೆಡಿಎಸ್ ವರಿಷ್ಠ HD ದೇವೇಗೌಡರು ಈ ಕರ್ನಾಟಕದಲ್ಲಿರುವ ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತೊಗಿಬೇಕು, ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತೊಗೆಯೋ ತನಕ ನಾನು ನಿದ್ರೆ ಮಾಡೋದಿಲ್ಲ, ನಾನು ಯಡಿಯೂರಪ್ಪ ಇಬ್ಬರು ಈಗ ಒಂದಾಗಿದ್ದೀವಿ, ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತು ಬಿಸಾಕೋದೇ ನನ್ನ ಪ್ರಮುಖ ಟಾರ್ಗೆಟ್ ಅಂತೇಳಿ ಚನ್ನಪಟ್ಟಣ ವಿಧಾನಸಭಾ ಚುನಾವಣೆ ಅಖಾಡದಲ್ಲಿ ಭಾಳ ರಾಜಾರೋಷವಾಗಿ ರೋಷಭರಿತವಾಗಿ ದೇವೇಗೌಡರು ಆಕ್ರೋಶದ ಮಾತನಾಡ್ತಾರೆ. ದೇವೇಗೌಡರು ನೋಡಿದ್ರೆ ಒಂದು ಕಡೆ ಸಿದ್ದರಾಮಯ್ಯನವರ ಸರ್ಕಾರವನ್ನು ಕಿತ್ತಾಕಬೇಕು, ಕಾಂಗ್ರೆಸ್ ಸರ್ಕಾರ ಇಲ್ದಂಗೆ ಮಾಡಬೇಕು ರಾಜ್ಯದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಅವರದ್ದೇ ಪಕ್ಷದ MLA CM ಸಿದ್ದರಾಮಯ್ಯನವರ ಪರವಾಗಿ ಭರ್ಜರಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಇದು ದಳಪತಿಗಳಿಗೆ ನಿಜಕ್ಕೂ ಭಾರಿ ಮುಖಭಂಗ ಅಂತ ಹೇಳ್ಬೋದು. ಒಂದು ಕಡೆ GT ದೇವೇಗೌಡರು ಸಿದ್ದರಾಮಯ್ಯನವ್ರನ್ನ ಆಡಿ ಹೊಗಳುತ್ತಾರೆ ಮತ್ತು ಕಾಂಗ್ರೆಸ್ ಪಕ್ಷವನ್ನು ಸೇರಬಹುದು, ಅತಿ ಶೀಘ್ರವೇ ಅವರು ಕಾಂಗ್ರೆಸ್ ಪಕ್ಷವನ್ನು ಸೇರಬಹುದು ಅನ್ನೋ ಮಾತುಗಳಿದೆ. ಇಂತಹ ಟೈಮ್ನಲ್ಲಿ JDSನ ಮತ್ತೊಬ್ಬ MLA ಸಿದ್ದರಾಮಯ್ಯನವರ ಬಗ್ಗೆ ಆಡಿ ಹೊಗಳುತ್ತಾ ಇದ್ದಾರೆ. ಮಾತ್ರವಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ನಾಮಕಾವಸ್ಥೆ ಹೈಕಮಾಂಡ್. ಭಾರತ ದೇಶದಲ್ಲಿ ಕಾಂಗ್ರೆಸ್ ಪಕ್ಷದ ನಿಜವಾದ ಹೈಕಮಾಂಡ್ ಅಂದರೆ ಅದು CM ಸಿದ್ದರಾಮಯ್ಯನವರು ಮಾತ್ರ ಅಂಥೇಳಿ ಶಿಡ್ಲಘಟ್ಟ ಶಾಸಕ ರವಿಕುಮಾರ್ CM ಸಿದ್ದರಾಮಯ್ಯನವರ ಪರವಾಗಿ ಬಹುಪರಾಗಿ ಹೇಳೋದರ ಜೊತೆಗೆ ಸಿದ್ದರಾಮಯ್ಯನವರ ಶಕ್ತಿ ಎಷ್ಟಿದೆ ಅನ್ನೋದನ್ನು ಅವರು ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದಾರೆ. ಖಂಡಿತವಾಗಿಯೂ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರಿಗೆ ಬಹಳನೇ ಮುಜುಗರವಾದ ಸಂಗತಿ ಅಂತ ಹೇಳ್ಬೋದು. ಅವರ ಪಕ್ಷದ MLAನೇ CM ಸಿದ್ದರಾಮಯ್ಯನವರನ್ನು ಆಡಿ ಹೊಗಳೋದಲ್ಲದೆ ಕಾಂಗ್ರೆಸ್ ಪಕ್ಷದ ನಿಜವಾದ ಹೈಕಮಾಂಡ್ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವ್ರನ್ನ ಏನಾದರೂ ಇವರು ಬಲವಂತವಾಗಿ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸೋದಕ್ಕೆ ಪ್ರಯತ್ನ ಪಟ್ಟರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಉಳಿಯೋದಿಲ್ಲ, ಕಾಂಗ್ರೆಸ್ ಪಕ್ಷ ಒಡೆದು ಹೋಳಾಗುತ್ತೆ, ಕಾಂಗ್ರೆಸ್ ಪಕ್ಷ ನಾಶವಾಗಿ ಬಿಡತ್ತೆ ಅನ್ನೋ ಒಂದು ಎಚ್ಚರಿಕೆ ಸಂದೇಶವನ್ನು JDS MLA Congress ನಾಯಕರಿಗೆ ಕೊಡ್ತಾ ಇರುವಂಥದ್ದು. DK Shivakumar ಅವರು ಮುಖ್ಯಮಂತ್ರಿ ಆಗ್ಬಿಡ್ತಾರಂತೆ, ಸಿದ್ದರಾಮಯ್ಯನವ್ರನ್ನ ಇಳಿಸಿ ಅಂತೆಲ್ಲ ಹೇಳ್ತಾರಲ್ವಾ, ಅದು ಆಗೋದಿಲ್ಲ. ಆ ರೀತಿ ಸಿದ್ದರಾಮಣ್ಣನ ಅಷ್ಟು ಸುಲಭವಾಗಿ ಕೆಳಗಡೆ ಇಳಿಸೋದಕ್ಕಾಗಲ್ಲ. ಬಲವಂತವಾಗಿ ಇಳಿಸಿದ್ರೆ ಕಾಂಗ್ರೆಸ್ ಪಕ್ಷನೇ ಇರೋದಿಲ್ಲ. ಸಿದ್ದರಾಮಣ್ಣನೇ ಮನಸ್ಸೋ ಇಚ್ಛೆಯಿಂದ DK Shivakumar ಮುಖ್ಯಮಂತ್ರಿ ಆಗಲಿ ಅಂತ ಬಿಟ್ಟುಕೊಟ್ರೆ ಮಾತ್ರ DK Shivakumar ಮುಖ್ಯಮಂತ್ರಿ ಆಗ್ಬೋದೇ ಹೊರತು ಬಲವಂತವಾಗಿ DK Shivakumar ಮುಖ್ಯಮಂತ್ರಿ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ಅವಕಾಶನೂ ಇಲ್ಲ ಬಿಡಿ ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿರುವ ಕಾಂಗ್ರೆಸ್ ಅಂದರೆ ಅದು ಸಿದ್ದರಾಮಣ್ಣ ಮಾತ್ರ. ಸಿದ್ದರಾಮಯ್ಯನವ್ರು ಇರೋದಕ್ಕೆ ಕಾಂಗ್ರೆಸ್ ಪಕ್ಷ ಜೀವಂತವಾಗಿರೋದು. ಬರೀ ಕರ್ನಾಟಕ ಮಾತ್ರ ಅಲ್ಲ, ಇಡೀ ದೇಶಕ್ಕೇ ಸಿದ್ದರಾಮಣ್ಣ ಹೈಕಮಾಂಡ್ ಆಗಿದ್ದಾರೆ.
ಅದು ಹೊರಗಡೆ ನೋಟಕ್ಕೆ ಬರ್ತಾ ಇಲ್ಲ ಅಷ್ಟೇ. ಮಲ್ಲಿಕಾರ್ಜುನ್ ಖರ್ಗೆ AICC ಅಧ್ಯಕ್ಷರಾಗಿರ್ಬೋದು, ಆದರೆ ಅದು ನಾಮಕಾವಸ್ಥೆ, ಅವರು ರಬ್ಬರ್ ಸ್ಟ್ಯಾಂಪ್ ಅಷ್ಟೇ. ಎಲ್ಲ ಅಧಿಕಾರ ನಡೆಸ್ತಾ ಇರೋದು ಸಿದ್ದರಾಮಣ್ಣ. ಸಿದ್ದರಾಮಣ್ಣ ಏನು ಹೇಳ್ತಾರೋ ಅದೇ ಕಾಂಗ್ರೆಸ್ ಪಕ್ಷದಲ್ಲಿ ನಡೀತಾ ಇರೋದು. ಕಾಂಗ್ರೆಸ್ ಹೈಕಮಾಂಡ್ ಕೂಡ ಸಿದ್ದರಾಮಣ್ಣ ಏನು ಹೇಳ್ತಾರೋ ಅದಕ್ಕೆ ಎಸ್ ಅಂತ ಹೇಳ್ತಾ ಇದೆ. ಇದು ಹೊರಗಡೆ ಕಾಣಿಸ್ತಾ ಇಲ್ಲ ಅಷ್ಟೇ, ಆದರೆ ಅಲ್ಲಿ ನಡೀತಾ ಇರೋವಂಥ ವಿಚಾರ ಇದೇನೆ. ಕಾಂಗ್ರೆಸ್ ಹೈಕಮಾಂಡೇ ಸಿದ್ದರಾಮಯ್ಯನವ್ರಿಗೆ ಶರಣಾಗ್ಬಿಟ್ಟಿದೆ. ಇಡೀ ದೇಶದಲ್ಲೇ ಕಾಂಗ್ರೆಸ್ ಒಂದು ರೀತಿ ಅಸ್ತಿತ್ವಕ್ಕಿಲ್ದಂಗೆ ಆಗ್ಬಿಟ್ಟಿದೆ. ಆದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಉಸಿರಾಡ್ತಾ ಇದೆ, ದೇಶದಲ್ಲಿ ಕಾಂಗ್ರೆಸ್ ಸ್ವಲ್ಪ ಹೆಸರು ಮಾಡ್ತಾ ಇದೆ ಅಂದರೆ ಅದಕ್ಕೆ ಸಿದ್ದರಾಮಣ್ಣನವರ ಹೆಸರೇ ಕಾರಣ. ಹೀಗಾಗಿ ಸಿದ್ದರಾಮಣ್ಣನ ಇಳಿಸೋದಷ್ಟು ಸುಲಭ ಅಲ್ಲ ಅಂತ JDS MLA ಸಿದ್ದರಾಮಯ್ಯನವರಿಗೆ ಬಹುಪರಾಗಿ ಹೇಳೋದ್ರ ಜೊತೆಗೆ ಮುಂದಿನ ದಿನಗಳಲ್ಲಿ ಅವರು ಕಾಂಗ್ರೆಸ್ ಪಕ್ಷದ ಕೈ ಹಿಡಿಯಬಹುದು ಅನ್ನೋ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಯಾಕಂದರೆ CP Yogeshwar ಹೇಳಿದ್ದಾರೆ, ಹ್ಞೂ ಅಂದರೆ ಕಾಂಗ್ರೆಸ್ ಹೈಕಮಾಂಡ್ ನಾನು ಈಗಲೇ JDS MLAಗಳನ್ನೆಲ್ಲ ಕರ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಬಂದ್ಬಿಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಪುಷ್ಟಿ ಕೊಟ್ಟಂತೆ ಇವತ್ತು ಶಿಡ್ಲಘಟ್ಟ ಶಾಸಕ ರವಿಕುಮಾರ್ ಸಿದ್ದರಾಮಯ್ಯನವ್ರ ಬಗ್ಗೆ ಈ ರೀತಿ ಆಡಿ ಹೊಗಳ್ತಾ ಇದ್ದಾರೆ. ಮತ್ತು ಸಿದ್ದರಾಮಯ್ಯನವರ ಶಕ್ತಿ ಎಷ್ಟಿದೆ ಕಾಂಗ್ರೆಸ್ನಲ್ಲಿ, MLAಗಳ ಬಲ ಎಷ್ಟಿದೆ ಅವ್ರಿಗೆ ಅನ್ನೋದ್ರ ಬಗ್ಗೆನೂ ಅವರು ಸುಳಿವನ್ನು ಕೊಡ್ತಾರೆ. DK Shivakumar ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೋಗ್ತಾ ಇದ್ದಾರಲ್ವಾ, ಅವರ ಹಿಂದೆ ಇರೋದು ಒಂದು 7, 8 ಅಥವಾ 10 ಜನ MLAಗಳಿರ್ಬೋದು ಅಷ್ಟೇ ಅವ್ರಿಗೆ ಬೆಂಬಲವಾಗಿ. ಇನ್ನು ಪೂರ್ತಿ MLAಗಳ ಬೆಂಬಲ ಸಿದ್ದರಾಮಣ್ಣನವ್ರಿಗೆ ಇರೋದು. MLAಗಳ ಬೆಂಬಲ ಇರುವಂತಹ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿಯಾಗಿ ಮುಂದುವರಿಸಬೇಕು ಅಥವಾ 7-8 ಜನ ಇರುವಂಥ ಬೆಂಬಲ ಇರುವಂಥ DK Shivakumar ಅವ್ರನ್ನ ಮುಖ್ಯಮಂತ್ರಿ ಮಾಡೋಕ್ಕಾಗತ್ತಾ, ನೀವೇ ಹೇಳಿ ಅಂತೇಳಿ ಮಾಧ್ಯಮದವ್ರನ್ನೇ ಅವರೊಂದು ರೀತಿ ಪ್ರಶ್ನೆ ಮಾಡೋ ರೀತಿಯಲ್ಲಿ ರವಿಕುಮಾರ್ ಅವರು ಈಗ ಮಾತನಾಡಿರೋದು. ಇದೊಂದು ರೀತಿ ಸಿದ್ದರಾಮಯ್ಯನವ್ರಿಗೆ ಬಹುದೊಡ್ಡ ಆನೆ ಬಲವನ್ನು ತಂದುಕೊಟ್ರೆ, ಇತ್ತ JDS ಮತ್ತು BJP ನಾಯಕರಿಗೆ ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿರುವಂತಹ ಸಿದ್ದರಾಮಯ್ಯನವರ ವಿರೋಧಿಗಳಿಗೆ ಒಂದು ರೀತಿ ಎಚ್ಚರಿಕೆ ಸಂದೇಶವನ್ನು JDS MLA ಕೊಟ್ಟಿರೋದು ಅಂತಲೇ ಹೇಳಬಹುದು. ಕಾಂಗ್ರೆಸ್ MLA ಈ ರೀತಿ ಹೇಳಿದಿದ್ರೆ ಕಾಂಗ್ರೆಸ್ MLA ಸಿದ್ದರಾಮಯ್ಯನವ್ರಿಗೆ ಬಕೆಟ್ ಹಿಡಿತಾ ಇದ್ದಾರೆ ಅಂತಲೇ ಹೇಳ್ಬೋದಿತ್ತು. ಆದರೆ ಇಲ್ಲಿ ಹೇಳ್ತಾ ಇರೋದು JDS ಶಾಸಕರು ಕಾಂಗ್ರೆಸ್ ಸರ್ಕಾರನ ಕಿತ್ತೊಗಿಬೇಕು ಅಂತ ಹೇಳ್ತಿದ್ರಂತಹ JDS ವರಿಷ್ಠ ದೇವೇಗೌಡರ ಪಕ್ಷದ ಒಬ್ಬ ಪ್ರಭಾವಿ MLA ಸಿದ್ದರಾಮಯ್ಯನವ್ರನ್ನ ಆಡಿ ಹೊಗಳ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರನ್ನ ಟಚ್ ಮಾಡೋದಷ್ಟು ಸುಲಭ ಅಲ್ಲ. ಅವರೇ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್. ರಾಹುಲ್ ಗಾಂಧಿ, ಖರ್ಗೆ ಇವರು ನಾಮಕಾವಸ್ಥೆ ಅಷ್ಟೇ. ನಿಜವಾಗ್ಲೂ ಅಧಿಕಾರ ನಡೆಸ್ತಾ ಇರೋರು ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿಕಾರ ನಡೆಸ್ತಾ ಇರೋದು ಸಿದ್ದರಾಮಣ್ಣ ಮಾತ್ರ. ಅವರನ್ನು ಟಚ್ ಮಾಡೋದಕ್ಕಾಗಲ್ಲ. ಅವರೇ 5 ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ ಅನ್ನೋ ಮೂಲಕ ಅವರ ಪಕ್ಷದ ನಾಯಕರಿಗೇ ಟಕ್ಕರ್ ಕೊಟ್ಟಿರೋದು ತುಂಬಾ ಕುತೂಹಲ ಸೃಷ್ಟಿಸಿದೆ.
ಸತ್ಯ ಏನಂದರೆ, ಯಾವುದೇ ಕಾರಣಕ್ಕೂ ಸಿದ್ದರಾಮಣ್ಣವರಾಗಿ ಸಿದ್ದರಾಮಣ್ಣವರು ಬಿಟ್ಟುಕೊಟ್ರೆ ಮಾತ್ರ DK Shivakumar ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗ್ತಾರೆ. ಸಿದ್ದರಾಮಣ್ಣವ್ರು ನಿಲ್ಸಕ್ಕಂತ ಹೋದರೆ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಉಳಿಯಲ್ಲ, ಇದು ಶತಸಿದ್ಧ. ಸಿದ್ದರಾಮಣ್ಣವರೇ ಬಿಟ್ಕೊಡ್ಬೇಕು.
ಬಟ್ DKಶಿ ಬೆಂಬಲಿಗರು ಕೆಲವೊಂದು ಇದಾಗ್ತಿದ್ದಾರೆ.
DKಶಿ ಬೆಂಬಲಿಗರು ಇರೋರು ಒಂದು 8-10 ಜನ ಇದ್ದಾರೆ ಅಷ್ಟೇ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಂದರೆ ಸಿದ್ದರಾಮಣ್ಣ. ಎಲ್ಲಕ್ಕಿಂತ ಮುಖ್ಯವಾಗಿ ಇನ್ನೂ ಮುಂದೆ ಹೋಗಿ ಹೇಳ್ಬೇಕಾದ್ರೆ, ಭಾರತ ದೇಶದ ಕಾಂಗ್ರೆಸ್ ಪಕ್ಷ ಹೈಕಮಾಂಡ್ ಇರೋದು ಕರ್ನಾಟಕ ರಾಜ್ಯದಲ್ಲಿ, ಅದು ಸಿದ್ದರಾಮಣ್ಣವರು. ಸುಮ್ಮನೆ ಅಲ್ಲೇನೋ ರಬ್ಬರ್ ಸ್ಟ್ಯಾಂಪ್ಗೆ ಅಲ್ಲಿ ಖರ್ಗೆ ಅವರು, ನಮ್ಮ ರಾಹುಲ್ ಗಾಂಧಿಯವರು ಇರ್ಬೋದಷ್ಟೇ. ಇಡೀ ದೇಶದ ಆಡಳಿತ ನಡೆಸ್ತಾ ಇರೋದು ಶ್ರೀಮಾನ್ ಸಿದ್ದರಾಮಣ್ಣವರು. ಕಾಂಗ್ರೆಸ್ ಪಕ್ಷ ಹೈಕಮಾಂಡು ಸಿದ್ದರಾಮಣ್ಣವರು.
ಇವತ್ತು.